ಮುಂದಕ್ಕೆ ಹೋಗ್ಬೇಕಣ್ಣಯ್ಯ.
ನೋಡ್ತಾ ಇದ್ರೆ ಅನ್ಸ್ತಾ ಇರ್ಬೋದು ಯಾವ ಥರ ಇದೆ ರೋಡು ಅಂತ.
ಸರ್ ಚಪ್ಪಲಿನ ಹಾಕೊಂಡ್ಬಿಟ್ಟಿದ್ದೀರಾ?
ಒಂಚೂರು ಸೇಫ್ಟಿ ಇಲ್ಲ.
ಬರೀ ಕಾಲು ಬೇಡ ಅಂತನಾ? ನಿಮ್ಮ ಕಾಲಕ್ಕೆ ಸೇಫ್ಟಿ ಇಲ್ಲ.
ಹೆಂಗಿದ್ಯಪ್ಪ ಮಂಜೇಶಪ್ಪ?
ಬರ್ತಾ ಇದೀವಪ್ಪ ಸೀನಪ್ಪ,
ಹತ್ತು ಹತ್ತು ಎಲ್ಲಿದ್ಯಾ ಇನ್ನೂ? ಆಗ್ಲೇ ಸುಸ್ತಾ ರೋಡ್ ನೋಡಿ ನೋಡಿ, ಒಂಚೂರು ಕ್ಲಿಯರೇ ಇಲ್ಲ, ಫುಲ್ಲು ಬರೀ ಗಿಡ.
ಬರ್ತಾ ಇದೀವಿ. ಮೈಕೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಬರೋದು ಬೇಡವನಯ್ಯ.
ಏ ನಮ್ಮ ಸಾಹೇಬ್ರು ನಮ್ಮವರು ಹತ್ತಾ ಇದ್ದಾರೆ ನೋಡಿ. ವಯಸ್ಸಾದ್ರೂ ಹೆಂಗೆ ಹೆಂಗೆ ಶಕ್ತಿ ಅವ್ರದ್ರಲ್ಲಿ, ಹೆಂಗಿದೆ ಶಕ್ತಿ ಅವ್ರದ್ದು ನೋಡಿ. ತಮ್ಮ ತಮ್ಮಂದು ಹೆಂಗಿದೆ ಶಕ್ತಿ, ಮುಚ್ಕೊಡ್ತಾ ಆಗ್ಲಿ.
ನೋಡ್ರಿ, ಇನ್ನೇನು ನಲ್ವತ್ತರ ಮೇಲೆ ಆಗೈತೆ ಅಣ್ಣವ್ರಿಗೆ. ಅವ್ರ ಇಂಜಿನ್ಗೂ ನಮ್ಮ ಇಂಜಿನ್ಗೂ, ಅವ್ರ ಇಂಜಿನ್ಗೆ ಕ್ಲೀನಾಗಿ time to time oil service ಎಲ್ಲ ಮಾಡ್ತಾರಪ್ಪ.
ಹೌದಾ, ಮಾಡ್ಲಿ ಮಾಡ್ಲಿ.
ಬೆಂಗಳೂರು
ನೋಡಿ ಬೆಟ್ಟದ ಸ್ವಲ್ಪ ದೂರ ಬಂದಿದ್ದೀವಿ ಅಷ್ಟೇ, ಆಗ್ಲೇ ಒಳ್ಳೆ ವ್ಯೂಸ್ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ ರಾಕ್ ಇದೆ, ಬಂಡೆ ಸೂಪರ್ ಆಗಿದೆ ನೋಡಿ.
ಏನದು ಅದೇನೋ ಹತ್ತೈತೆ ನೋಡ್ರಿ. ಅಯ್ಯ ಮಾಮ್ ಬಾಯ್ಲೆ ನೋಡೋಣ ಬನ್ನಿ, ಮುಂದೆ ಸಿಕ್ಕರೆ ತೋರಿಸ್ತೀನಿ ಅದನ್ನ. ಏನು ಸರ್ ನಿಮ್ಮ ತಮ್ಮನ ಥರ ಹೋಗ್ತಾ ಇದೀರ ಅದನ್ನ? ಬನ್ನಿ ಬನ್ನಿ ಗಾಯ್ಸ್, ಮುಂದಕ್ಕೆ ಹೋಗೋಣ.
ನೋಡಿ ಇಲ್ಲಿ ಬರ್ತಿದೆ ಅದು,
ಅದೇ ಕೋತಿನಾ?
ಸೌಂಡ್ ಮಾಡ್ತಿದೆ. ಇರೋದು ಮೂರೇ ಜನ.
ಇರೋದು ಮೂರೇ ಜನ.
ಮಕಾನಾದ್ರೂ ತೋರಿಸ್ಬಿಟ್ಟೋಗಪ್ಪ, ವ್ಯೂವರ್ಸ್ ಆದ್ರೂ ನೋಡ್ಲಿ. ಸರಿ ಎಗ್ರಕ್ಕೆ ಎಗ್ರಕ್ಕೆ ಹೋಯ್ತಿದೆ. ಅಂದ್ರೆ ಅದು ಮುತ್ತತ್ತಿ ಹತ್ನೂರು ರೋಡಿಂದ ಮುತ್ತತ್ತಿ ರೋಡ್ಗೆ ಹೋಗ್ತೀವಲ್ಲ, ಆ ಕಡೆ ಸಿಗೋ ಕೋತಿ ಅದು. ನಿಮಗೆ ಮು ಅಲ್ಗೂರು ಸೈಡಿಂದ ಹೋಗೋ ಕೋತಿ ಬೇರೆ ಥರ, ಅದು ನಮ್ಮ ಕಡೆದು. ಆದರೆ ಮುತ್ತತ್ತಿಯಿಂದ ಮುತ್ತತ್ತಿಗೆ ಹೋಗ್ಬೇಕಾದ್ರೆ ಈ ಸಾತ್ನೂರು ರೂಟಿಂದ ಹೋಗ್ತೀವಲ್ಲ, ಆ ರೂಟಲ್ಲಿ ಸಿಗೋ ಕೋತಿನೇ ಬೇರೆದು. ಆ ಥರದ್ದು ಇದು ವೈಟ್ ಕಲರ್ ಬರ್ತದೆ ಇದು ಕೋತಿ ನೋಡಿ. ಯೂಸ್
ನಿನ್ನಡಿಯನ್ನ ಫಾಲೋ ಮಾಡ್ಬಿಟ್ಟೆ ಕಣ ನಾನು, ನಿನ್ನಡಿಯ ಫಾಲೋ ಮಾಡ್ಬಿಟ್ಟೆ, ನಿನ್ನಡಿಯನ್ನ ಫಾಲೋ ಮಾಡ್ಬಿಟ್ಟೆ.
ಮಂಜಪ್ಪ ಹೋಗೋಣ. ಹಾಂ ಹೆಂಗಾಗ್ತಿದೆ ಮಂಜ ಮಂಜೇಶ್ ಚೂರು ಗ್ರಿಪ್ಪಿಂಗ್ ಇಲ್ಲ, ಚೂರು ಸಪೋರ್ಟ್ ಇಲ್ಲ, ಏನು ಹಿಡ್ಕೊಳ್ಳೋಕ್ಕಾಗಲ್ಲ.
ಗ್ರಿಪ್ ಇಲ್ಲ ಎಲ್ಲೂ. ಅಣ್ಣ ದಾರಿ ಯಾವ್ದಣ್ಣ?
ಹಂಗೆ ಹಿಂಗೆ ಹಿಂಗೆ ಹಿಂಗೆ. ಹಾಂ, ಕಾಲು
ದಾರಿ ಯಾವುದಯ್ಯ ವೈಕುಂಠಕ್ಕೆ ಅಂತ ಎಲ್ಲೋ ಕೇಳಿದೆ.
ನಾನೇ ತೋರಿಸ್ತಾ ಇದ್ದೀನಿ ನಡಿಯಪ್ಪ ವೈಕುಂಠಕ್ಕೆ ದಾರಿ. ಹಿಂಗೆ ಲೆಫ್ಟು, ಹಿಂಗೆ ಲೆಫ್ಟು ಲೆಫ್ಟು.
ಲೆಫ್ಟಾ? ಇಲ್ಲ
ಹಾಂ ಹಂಗೆ ನಡಿ. ಮಂಜೇಶ್ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾನೆ, ನಾನೇ ಹೋಗ್ತೀನಿ ಮುಂದಕ್ಕೆ, ಧೈರ್ಯ ಮಾಡಿ ನಾನೇ ಹೋಗ್ತೀನಿ ಅಂತ ಹೋಯ್ತಾ ಹೋಗ್ತಿದ್ದಾನೆ. ನೋಡಿ ಹಿಂಗಿದೆ. ಚೂರು ಮಿಸ್ ಆದರೆ ಪುನಃ ನಾವು ಎಲ್ಲಿಗೆ ಎಂಡ್ ಫಸ್ಟ್ ಬಂದು ಅಲ್ಲಿಗೆ ಹೋಗ್ತಾನೆ ಅವನು. ನಾ ಏನೋ ಡೀಪಾಗಿ ಡಿಸ್ಕಸ್ ಮಾಡ್ಕೊಳ್ತಾ ಇದ್ದಾರೆ.
ಅದು ನಮ್ದು ಮತ್ತೆ
ಕೊಲ್ಲಿ ಹೋಗ್ತಿದೆ. ಅವ್ರ ಅಣಿ ಅಂತಾರಲ್ಲ ಅದು ಮರಿ, ಸಣ್ಣ ಮರಿ.
ಮರಿ, ನಂತರ ಇನ್ನೂ ಚಿಕ್ಕ ಮರಿ. ಯಾವುದೋ ಪೈಪ್ ಹಾಕಿದ್ದಾರೆ,
ಮೇಲ್ಗಡೆಗೆ ವಾಟರ್ ಸಪ್ಲೈಗೆ ಪೈಪ್ ಇದು.
ಆಣೆನ ಮುಂದಕ್ಕೆ ಬಿಡೋಣ. ಸರ್ ನೀವು ಯಾವಾಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ರಿ?
ಮಂಜಂಗೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದ್ರೆ ಇಲ್ಲೂ ರೂಟ್ ಎಲ್ಲ ಇದೆ ಅಂತ ಯಾರಿಗಾದ್ರೂ ಗೊತ್ತಾಯ್ತದ ಇಲ್ಲಿ ನೋಡಿದ್ರೆ. ಹ್ಞೂ ಮುಂದಕ್ಕೆ ದಾರಿ ಎಲ್ಲ ಐತೆ ಅಂತ. ಇಲ್ಲಿ ಹೋದ್ರೆ ಕೆಳಗಡೆ ಬೀಳ್ತೀವಿ ನೋಡಿ ಹೆಂಗಿದೆ.
ಕೆಳಗಡೆ ಬೀಳೋದೇನು ಬೇಡ, ನೋಡ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ಬೇಗ ಬಂದಿದ್ರೆ
ಇನ್ನೂ ಸ್ವಲ್ಪ ನಳ್ಳಿರೋದು. ಹಂಗೂ ಅಷ್ಟು ಬೇಗ ಬಿಟ್ಟಿದ್ದೀವಿ ನಾವು.
ನೆರಳು ಇರೋದು, ಮಂಜು ಇರೋದು. ಇನ್ನು
ಆದರೂ ನಮ್ಮ ವೀಕ್ಷಕರಿಗೆ ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ತಿಳಿಸೋಣ ಅಂತ ಅಂದ್ಬಿಟ್ಟು ಎಲ್ಲ ಅದ್ರ ಬಗ್ಗೆ ಡೀಟೇಲ್ಸ್ನ ಕಲೆಕ್ಟ್ ಮಾಡ್ತಾಯಿದ್ದೋ.
ಬೆಟ್ಟ ನೋಡ್ತಾ ಇರ್ಬೋದು.
ಅದರಿಂದ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ.
ಏನೇನೋ ಸೌಂಡ್ಗಳು ಬೇರೆ ಆಗ್ತೈತಿ ಇಲ್ಲಿ.
ಹೋದ್ ಸತಿ ಬಂದಿದ್ದು,
ಆದರೆ ಒಬ್ಬನೇ ಇದ್ದಿದ್ರೆ ಭಯ ಆಯ್ತಿತ್ತು. ಬಟ್ ಇವತ್ತು ಮೂರು ಜನ ಇದೀವಿ, ಆ ಸೌಂಡ್ ಏನು ಅಂತ ನೋಡೇ ಬಿಡೋಣ ಬನ್ನಿ.
ಹೋದ್ ಸತಿ ಏನು ಆ ಥರ ಇರಲಿಲ್ಲ. ಈ ಸತಿ ಸೌಂಡ್ಸು ಜಾಸ್ತಿ ಬರ್ತಿದೆ, ಏನೇನೋ ಸೌಂಡ್ಸು. ಯಾಕಂದರೆ ಇಲ್ಲಿ ಏನಂದ್ರೆ ಏನು ಸೇಫ್ಟಿ ಇರಲ್ಲ, ಜನ ಅಷ್ಟು ಬರಲ್ಲ. ನೋಡ್ಬೋದು ನಮ್ಮ ಹೈಟ್ಗಿದೆ, ನಮ್ಮ ಹೈಟ್ಗೆ ಇಲ್ಲೂ ಹಾಂ ನಮ್ಮ ಹೈಟ್ಗಿದೆ ಸತ್ಯ. ಏನಾದರೂ ಗೊತ್ತಾಗುತ್ತಾ? ಏನಾದರೂ ಇದ್ದರೆ ಏನೂ ಗೊತ್ತಾಗಲ್ಲ
ಯಾವುದೋ ಪೈಪ್ ಬೇರೆ ಹಾಕೋರು ಇಲ್ಲಿ. ಯಾವ ಪೈಪು ಏನು ಅಂತ ಏನು ಗೊತ್ತಿಲ್ಲ.
ನೋಡಿ. ದಾರಿ ಬಾರಿ ಹೋಯ್ತಾ ಹೋಯ್ತಾ ಚಿಕ್ಕದಾಗ್ತಿದೆ. ಬರೀ ಇಷ್ಟಿಷ್ಟಲ್ಲೇ ಕಾಲು ಮಡಿಗೆ ಹೋಗ್ಬೇಕು. ನಿಮಗೆ ಪ್ಯಾಸೇಜ್ ಇಲ್ಲ ಇಲ್ಲಿ ಜಾಸ್ತಿ, ಅಲ್ಲಿ ಇಲ್ಲಿ ಕಾಲು ಮಡಿಗೆ ಹೋಗೋಕ್ಕೆ.
ನೀವು ನೋಡ್ತಾ ಇರ್ಬೋದು. ಏನು ಸರ್ ಇಲ್ಲಿಗೆ ಒಂದು ರೂಟ ಮಾಡಿಲ್ವಲ್ಲ ಸರ್?
ಯಾಕಂದರೆ ಈ ಥರ ಎಲ್ಲ ಹಳ್ಳಗಳಿದೆ, ಸ್ವಲ್ಪ ಏಮಾರಿದ್ರೆ ಕೆಳಗಡೆ ಬೀಳ್ತೀವಿ, ಸ್ಕಿಡ್ ಆಗುತ್ತೆ.
ಹಾಂ, ಎಂತೆಂಥ ಬೆಟ್ಟಕ್ಕೆ ಏನೇನೋ ಮಾಡಿಬಿಟ್ರು
ಯಾಕಂದರೆ ಇದು ಹುಲ್ಲು,
ನೋಡಿ. ಅಲ್ಲಿ ಕೋರೆ ಕಾಣಿಸ್ತಾ ಇರ್ಬೋದು, ತುಂಬ ಸಖತ್ತಾಗಿ ಬಗ್ದವ್ರೆ, ಹಾಲು ಮಾಡಿ ಅಂಡೆ ಕಲಿಕವ್ರೆ.
ಹುಲ್ಲಿರೋದ್ರಿಂದ ಸ್ಕಿಡ್ ಆಗೋ ಚಾನ್ಸಸ್ ಜಾಸ್ತಿ. ನೋಡಿ ಇಲ್ಲಿಂದ ಯೂಸ್. ನಮ್ಮ ಮಂಜಪ್ಪ ಸುಸ್ತಾಗ್ಬಿಟ್ಟಿದ್ದಾನೆ ಆಗಲಿ.
ಹಾಂ, ನಿಂದು ಎರಡನೇ ಟೈಮ್ ಅಣ್ಣ, ನಂದು ಫಸ್ಟ್ ಟೈಮು.
ನಿಂದಾದ್ರೆ ಇದು ಎರಡನೇ ಟೈಮು.
ನೋಡಿ
ನಿನಗೆ ಒಂದ್ಸಲಿ ಆಲ್ರೆಡಿ ಈಗ ಹತ್ತಿ ನಿಂದೆ ಹತ್ತಿ ಅಭ್ಯಾಸ ಇದೆ.
ನೋಡಿ ನೋಡಿ ಕೋತಿ ಎಲ್ಲ ಭಯ ಹುಟ್ಟಿಸ್ತಿದೆ ನಮ್ಮ ಮಂಜೇಶಪ್ಪನ್ಗೆ. ಒಂದು ಆಲ ಮರ ಕಟ್ಟಿದ್ರೆ ಹೋಗಿ ಅಂತ ನೋಡಿ ಹೆಂಗಿದೆ.
ಲೈಟ್ ಎಲ್ಲ ವ್ಯವಸ್ಥೆ ಇದೆ.
ನೈಟಲ್ಲಿ ಒಳ್ಳೆ ಫೋಟೋ ತಗೋಬೋದಾಯ್ತು. ನೈಟಲ್ಲಿ ಬಂದಿದ್ರೆ ಸಖತ್ತಾಗಿ ಕಾಣಿಸುತ್ತೆ. ಸುಮಾರು ಸುಮಾರು ಒಂದು ಕಿಲೋಮೀಟ್ರ್ ಗಂಟೆ ಇದೆ ನೋಡಿ ಕೋತಿ
ಹೌದು, ಕಾಣಿಸ್ತಾ?
ಇದೆ ಅಲ್ಲಿ
ಹಾಂ,
ಅಲ್ಲಿ ಕುಂತೈತೆ ನೋಡಿ ಅಲ್ಲಿ ಆ ಬಂಡೆ ಮೇಲೆ.
ಎಲ್ಲಿ
ಅದು ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸ್ತಿದೆ ಅದು.
ಎಲ್ಲಾಯ್ತು?
ಅಲ್ಲಿ ತಲೆ ಹಾಕೊಂಡು ಕುಂತೈತೆ ನೋಡಿ. ಅಲ್ಲಿ ಮರದ ಮೇಲೆ ಒಂದು ಕುಂತೈತೆ.
ಓ, ಅಲ್ಲಿ
ಯಾಕೆ ವಿಡಿಯೋ ಮಾಡ್ತಾರೆ ನೋಡಿ. ಸೈಡ್ ಹೊಂಟಾಯ್ತು. ಬನ್ನಿ ಹೊರಡೋಣ, ಮುಂದೆ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ರೆಸ್ಟ್ ಮಾಡ್ದು ನೋಡ್ತಾ ಇದ್ರಲ್ಲ ಯಾವ ಥರ ಇದೆ
ನಮ್ಮ ಸೀನಾ ಅಣ್ಣವ್ರದ್ದೆಲ್ಲ ರೆಸ್ಟ್ ಆಯಿತು. ನಮ್ಮಷ್ಟೆಲ್ಲ ಅವ್ರಿಗೆ ಸೂಪಿಲ್ಲ, ಅವ್ರದ್ದೆಲ್ಲ ರೆಸ್ಟ್ ಎಲ್ಲ ಮುಗೀತು.
ದಾರಿ.
ಈಗ ಹೊಡ್ತಾ ಇದ್ದಾರೆ, ನಾವು ಓಡೋದು ಬನ್ನಿ.
ಸೂಪರ್ ಸ್ಟಾರ್ ರಾಮಣ್ಣ ಅವರು
ಸೂಪರ್ ಸ್ಟಾರ್ ರಾಮಣ್ಣ ಅವ್ರು ಹತ್ತಾ ಇದ್ದಾರೆ ನೋಡಿ. ಸೆಲ್ಫ್ ಪ್ರಮೋಷನ್ ಅಂದ್ರೆ ನಮ್ಮ ರಾಮಣ್ಣ ಅವ್ರದ್ದು.
Century of
half century ಫಿಫ್ಟೀಸಾ?
ಇದೆಲ್ಲ ಹುಲ್ಲೆಲ್ಲ ಮಲಗಿರೋದು ನೋಡಿದ್ರೆ ಯಾವ್ದೋ ಪ್ರಾಣಿ ಬಂದು ಬಿದ್ದು ಒದ್ದಾಡಿ ಹೋಗಿದಂಗಿದೆ
ನಾನು ಸಾರಿ ಯಾವಲ್ಲೇ ಫಾರ್ಟೀಸ್ ಅಂತ ಎಂಗೇಜ್ ಹೇಳ್ಬಿಟ್ಟೆ. ಆರು ಅವರು ಹದಿನೆಂಟು ವರ್ಷದ ಚಿರ ಚಿರ ಯುವಕನೇ.
ನೋಡಿ.
ಯಾವ ಇಲ್ಲಿ ಇಕ್ಕರೆ ಕಾಲ್ನ? ಏಯಪ್ಪ,
ಮುಂದಿನ ಸೆಂಚುರಿ ಡೈರೆಕ್ಟ್ ರಾವಣ.
ಯಾರಾದರೂ ಬರೋರು ಸ್ವಲ್ಪ ಸೌಂಡ್ ಮಾಡಿಕೊಂಡು ಮಾತಾಡಿಕೊಂಡು ಬನ್ನಿ.
ಜೋರ್ ಜೋರಾಗಿ ಮಾತಾಡ್ಬೇಕು.
ಸ್ವಲ್ಪ
ಹುಲಿ ಕತ್ತೆ ಆನೆ ಪ್ರಾಣಿಗಳು ಆದಷ್ಟು
ಸುತ್ತ ನೀಟಾಗಿ ನೋಡಿಕೊಂಡು ಬನ್ನಿ. ನೋಡಿ ಯಾವ ಥರ ಇದೆ ರೋಡು.
ಸೇಫ್ಟಿ ಇಲ್ಲ.
ಫಾರೆಸ್ಟ್ ಅವರು
ಹೌದೌದು, ಮುಂದಿನ ಜಾಗ ತಗೊಂಡಿಲ್ಲ ಅವರು. ಹ್ಞೂ, ಅರ್ಧನ ಏನಾದರೂ ಹೌದು
ಏನು ಕಟ್ಬಿಟ್ಟು
ಈ ವಿಡಿಯೋ ನೋಡ್ಮೇಲಾದ್ರೂ ಜನ ಬರ್ಬೇಕಿಲ್ಲಿ.
ಹೌದು,
ಬನ್ನಿ.
ನೀವು ಬನ್ನಿ.
ದರ್ಶನ ಮಾಡಿ ಬ ಎಲ್ಲರಿಗೂ ಒಳ್ಳೇದಾಗಲಿ.
ಈ ಟ್ರಾವೆಲಿಂಗ್ ಹೇಗಿದೆ, ಖುಷಿನ ಪಡಬೇಕು ನೀವು.
ಶಿವಪ್ಪ ಎಲ್ಲರನ್ನು ಕಾಪಾಡ್ಲಿ.
ಇದು ನಡ್ಕೋಬೋದಾ?
ಅಜೀವನ ಟೈಮಲ್ಲಿ ಇದ್ದೇವೆ. ಒಂದು
ನೋಡ್ತಾ ಇರ್ಬೋದು, ಬೇವರು ಕಿತ್ಕೊಂಡು ಹರಿತಾ ಇದೆ.
ಭಾರಿ ಸಾಧನೆ ಮಾಡಿದ್ದಾರೆ.
ಬರ್ತಿದ್ಯಪ್ಪ, ಬೇವ್ರು ಬರ್ತಿದ್ಯಾ? ನೋಡಿ ಆಗಲೇ ನಮ್ಮ ಮಂಜೇಶಪ್ಪ ಆಗಲೇ ಸುಸ್ತಾಗೋದ. ಮೈಲೇಜ್ ಆಗಲೇ ಡೌನ್ ಆಯ್ತದೆ ಗಾಡಿದು.
ಫಸ್ಟ್ ಟೈಮ್ ಬರ್ತಾರೆ ಏನೋ ನೆಕ್ಸ್ಟ್ ಟೈಮ್
ನೋಡಿ ನಮ್ಮ ಅವ್ರದ್ದು ಎನರ್ಜಿ ಹೆಂಗಿದೆ.
ಟಿಫನ್ ಮಾಡಿ ಟಿಫನ್ ಮಾಡಿದ್ರು
ನಾವು ಟಿಫನ್ ಮಾಡಿಲ್ಲ ಇನ್ನೂ,
ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ನಮ್ದು ಆಲ್ರೆಡಿ ಆಗಿದೆ.
ನಮ್ದು ಇನ್ನೂ ಆಗಿಲ್ಲಪ್ಪ.
ಇಲ್ಲ ಸರ್, ನಮ್ದು ಆಗಿದೆ ಸರ್. ಇಲ್ಲ, ನಮ್ದು ಇಷ್ಟು ಮೇಲೆ ಹೋಗ್ತಿಲ್ಲ.
ನಾವು ಇನ್ನೂ ಟಿಫನ್ ಮಾಡಿಲ್ಲ. ಆಗಲೇ ಟೈಮ್ ಬಂದು ಹತ್ತುವರೆ.
ಆತಿ.
ಹತ್ತು ನಲ್ವತ್ತಂತೆ. ನಾಷ್ಟ ಮಾಡಿಲ್ಲ, ಎಲ್ಲ ತೋರಿಸಿ ಬೆಟ್ಟ ಹತ್ತಿ ಪುನಃ ಕೆಳಗಡೆ ಹೋಗಿ ಆಮೇಲೆ
ಅವಾಗ ಅವಾಗ ಸರ್ ಈ ಥರ ಬೆಟ್ಟ ಹತ್ತುತ್ತಾ ಇರಬೇಕು, ಮೈಲೇಜ್ ಚೆಕ್ ಮಾಡ್ಕೋತಾ ಇರಬೇಕು.
ಹೌದು ಸರ್, ಹೌದು. ಇಂಜಿನ್ ಕರೆಕ್ಟಾಗಿ ಕೆಲಸ ಮಾಡ್ತಿದ್ಯೋ ಇಲ್ವಾ?
ಅವಾಗ ಕರೆಕ್ಟಾಗಿ ಸರ್ವಿಸ್ ಕೊಡೋಕೆ ಸರಿ ಹೋಯ್ತದೆ.
ಟಿಫನ್ ಮಾಡಬೇಕು. ನೋಡಿ ಯಾವ ಥರ ಇದೆ, ಫುಲ್ಲು ಬರೀ ಹುಲ್ಲೇ ಸರ್.
ಹೌದು, ಮಿಷಿನ್ಗಳು ಕೆಲಸ ಮಾಡ್ತಿರೋದಕ್ಕೆ ಇದೇ ಕಾರಣ.
ಇಲ್ಲಿ
ಚೂರಾದ್ರೂ ಏನೋ ಗ್ಯಾಪಿಂಗ್ ಇದೆಯಾ, ಏನಾದ್ರೂ ಇದ್ದರೆ ಗೊತ್ತಾಯ್ತದ? ಚೂರು ಗೊತ್ತಾಗಲ್ಲ.
ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಗೊತ್ತಿಲ್ಲ,
ಮುಂದಿನ ಸಂಜೆ ಭಾಳಷ್ಟು
ಅಷ್ಟೊಂದು ಚೆನ್ನಾಗಿದೆ.
ನೋಡಿ ಕೇಬಲ್ ಎಲ್ಲ ಹೋಗಿದೆ, ಲೈನ್ಸು.
ಯಾರು ಬಂದಿದ್ದವರು ಅಷ್ಟ ಜಾರ್ಕೊಂಡು ಹೋಗೋದು ಬಿಟ್ಟಿಬಿಡಿ, ಹುಷಾರಾಗಿ ಹೋಗ್ಬೇಕು ಬರ್ಬೇಕು. ಒಂದು ಜಾಗದಲ್ಲಿ ಬಂದ್ರೆ ಇನ್ನೊಂದೇನಂದ್ರೆ ಫ್ರೆಂಡ್ಸ್, ಗಲೀಜು ಮಾಡಕ್ ಹೋಗ್ಬೇಡ್ರಿ. ಬಂದ್ವಾ ತಿಂದ್ವಾ ತಿಂದ್ವಾ ತಿನ್ಕೊಂಡ್ವಾ ಹೋದ್ವಾ ನಂಗೆ ಇದೆ.
ನೋಡಿದ್ವಾ,
ಒಂದು ಜಾಗ ಎಲ್ಲ ಹಾಳು ಮಾಡಿ ಇನ್ನೊಬ್ರು ಬರೋರ್ಗೂ ಅಸಹ್ಯ ಮುಟ್ಸ್ಬೇಡಿ.
ಬಾಟಲ್ ಕವರು ದಯವಿಟ್ಟು ಮಿಸ್ ಮಾಡಬೇಡಿ.
ಹೋಯ್ತಾ ಹೋಯ್ತಾ ಫುಲ್ಲು ಹುಲ್ಲು ಕಾಲು ಜಾಸ್ತಿ ಆಯ್ತೈತೆ. ನೋಡಿ ಪ್ಲಾಸ್ಟಿಕ್ ನಮ್ಮ ಮಂಜಾಣೆ ಹೇಳಿದ್ದಕ್ಕೆ ಇದೇ ಕಾರಣಕ್ಕೆ. ನೋಡಿ
ಏನಣ್ಣ ಏನು ಸಮಾಚಾರ?
ಅಪ್ಪ, ಇಲ್ಲಿ ನಿಂತ್ಕೊಳ್ಳಿ ಸರ್ ನೀವು. ಯಾವ ವೈಟ್ಗಿದೆ ತೋರ್ಸೋಣ ಅವ್ರಿಗೆ, ವೀಕ್ಷಕರಿಗೆ. ಹುಲ್ಲು ಆ ಗಿಡದ ಪಕ್ಕ ಸುಮ್ಮನೆ ನಿಂತ್ಕೊಳ್ಳಿ. ನೋಡಿ ಅವ್ರ ಹೈಟ್ಗಿಂತ ಜಾಸ್ತಿ ಇದೆ ಹುಲ್ಲು.
ಏನು ಇಲ್ಲ ಅನ್ಕೊಳ್ಳಿ ಸರ್,
ಹಾಂ ನೋಡಿ, ಅವ್ರ ಹೈಟ್ಗಿಂತ ಜಾಸ್ತಿ ಇದೆ ಹುಲ್ಲು.
ಸ್ವಲ್ಪ ಪೀಠಾರೋಹಣ ಮಾಡೋಣ.
ಅಷ್ಟು ಫುಲ್ಲು ಬರೀ ಹುಲ್ಲೇ ಕಳ್ಕೊಂಡಿದೆ ಇಲ್ಲಿ ಫುಲ್ಲು.
ಭಯ ವಾತಾವರಣ
ಪಾಸ್ ಮಾಡಪ್ಪ.
ಭಯ ಅಂತೇನಿಲ್ಲ ಇಲ್ಲಿ ಸ್ವಲ್ಪ. ಇವಾಗ ಏನು ಮಾಡಿದ್ದಾರೆ, ಹೋದ್ ಸತಿ ನಾನು ಬಂದಿರೋದಕ್ಕೂ ಇವಾಗೂ ಬರೀ
ರಸ್ತೆ.
ಇಷ್ಟ ಇದನಾ ಇಷ್ಟ
ನೋಡಿ ಪ್ಲಾಸ್ಟಿಕ್ ಲೋಟ ಬೇರೆ ಹಾಕಿದ್ದಾರೆ. ನೋಡಿ ಇಲ್ಲೆಲ್ಲ ಪ್ರಾಣಿಗಳು ಅವು ಓಡಾಡ್ತಾ ಇದೆ.
ದೊಡ್ಡ ಟ್ರೆಕ್ಕಿಂಗ್ ಜಾಗ ಅಂತ ಹೇಳಲ್ಲ,
ನೋಡಿ ಇದು ನೈಟಲ್ಲಿ ಪ್ರಾಣಿಗಳು ಓಡಾಡಿರೋದು ಸುಳುವು ಇದು.
ಡೈಲಿ ಆದರೂ ಇಲ್ಲಿರೋರು ಡೈಲಿ ಎಲ್ಲ ಆಗಲ್ಲ. ಡೈಲಿ ಆಗದೆ ವೀಕ್ಲಿ ಒನ್ಸ್ ಬಂದು ಸ್ವಲ್ಪ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗಿರೋರು ಬರ್ಬೇಕಂದ್ರೆ
ನೋಡಿ ಎಲ್ಲ ಟ್ರೆಕ್ಕಿಂಗ್ ಜಾಗಗಳಲ್ಲೆಲ್ಲ ಹೋಗ್ಬೇಕಾದ್ರೆ ಪ್ಲಾಸ್ಟಿಕ್ ಐಟಮ್ಸ್ಗಳೆಲ್ಲ ಎತ್ಕೋಬಾರ್ದು.
ಮುನೇಶ್ವರ ಸ್ವಾಮಿ ದೇವಸ್ಥಾನ, ಕ್ಷೇತ್ರ ಮರಳೆ ಮಠ.
ಎತ್ಕೋದ್ರೂ ಪುನಃ ನೀವು ಬ್ಯಾಗಿಗೆ ತಂದಿರ್ತೀರಲ್ಲ, ಆ ಒಳಗಡೆ ಹಾಕ್ಕೊಂಡು ಎತ್ಕೊಂಡು ಕೆಳಗಡೆ ನಿಮ್ಮ ಮನೇಲಿರೋ ಕಸದ ಬಕೆಟ್ಗೆ ಹಾಕಿ. ಬಿ ಬಿ ಎಂ ಪಿ ಅವರು ಒಳ್ಳೆ ಎಲ್ಲರಿಗೂ ಗಾಡಿಗಳು ಕಳಿಸ್ತಾರೆ, ಮನೆ ಬಾಗಿಲಿಗೆ ಬರ್ತದೆ. ಏನು ನೀವೇನು ಅಲ್ಲೊತ್ಕೋಗಿ ಇಲ್ಲೊತ್ಕೋಗಿ ಹಾಕ್ಬೇಕು ಅನ್ನೋದೇನಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ಬರೋ ಗಾಡಿಗೆ ಕಸ ಹಾಕಿ.
ಎಲ್ಲ ಫಾರೆಸ್ಟ್ ಗಮನಿಸಬೇಕು.
ಇಲ್ಲಿ ನೋಡಿ ಎಲ್ಲ ತೂತೂದಿ ಬಿಸಾಕ್ಬಿಟ್ಟು ಹೆಂಗೆ ಹೋಗಿದ್ದಾರೆ.
ಇದೆಲ್ಲ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಇದೆ ಇಲ್ಲಿ.
ಇಲ್ಲಿ ಪೂಜೆ ನಡೆಯುತ್ತೆ. ಮೊದಲನೇ ಕಾರ್ತಿಕ್ ಸೋಮವಾರ ದಿನ ಪೂಜೆ ನಡೆಯುತ್ತೆ ಅಂತ ಮೊದಲೇ ಅಲ್ಲಿ ವೀಕ್ಷಕರು ಹೇಳಿದ್ರು.
ಬಂದವರು
ಇದೆ ನೋಡಿ ಇವಾಗ ಹೊಸದಾಗಿ ಆಗಿರ್ತಕ್ಕಂಥ ದೇವಸ್ಥಾನ.
ಪೂಜೆ ಮಾಡ್ಕೊಂಡು ಹೋಗ್ಬೋದು. ಹಾಗೆ ದೂರದಿಂದ ತೋರಿಸ್ತೀನಿ, ಹತ್ರದಿಂದ ಫೋಕಸ್.
ನೋಡಿ ಫ್ರೆಂಡ್ಸ್, ದೇವಸ್ಥಾನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಬೆಟ್ಟದ ಮೇಲೆ ಚೆನ್ನಾಗಿದೆ
ಒಂದು ಮೈಕ್ ಹಾಕೊಂಡಿದ್ದೀನಿ ನಿಂದು. Hello, check check mic check mic check.
ಬಾವುಟ. ಇಲ್ಲಿಂದ ವ್ಯೂಸ್ ನೋಡಿ ಹೇಗಿದೆ, ವ್ಯೂಸ್ ಹೇಗಿದೆ. ಇದು ಬಂದು ನಮ್ಮ ಅರ್ಕಾವತಿ ಹೊಳೆದು ನೀರು ಹೋಗ್ತಾ ಇದೆ ಕನಕಪುರದಿಂದ.
ಪಕ್ಕದ ಅರ್ಕಾವತಿ ಹೊಳೆನಾ?
ನಿಮಗೆ ಹೌದು, ಅದು ಕನ್ಪ ಪಕ್ಕ ಅರ್ಕಾವತಿ ಹೊಳೆದೆ. ಅದು ಬಂದು ಡ್ಯಾಮು. ಆ ಡ್ಯಾಮ್ ಹತ್ರ ನೆಕ್ಸ್ಟ್ ಕರ್ಕೊ ಹೋಗ್ತೀನಿ.